ಹಲೋ ಸ್ನೇಹಿತರೆ, welcome back to my channel. Varamahalakshmi ಹಬ್ಬದ ದಿನ ಮೂರು ಅರಿಶಿಣದ ಕೊಂಬಿನಿಂದ ಈ ಚಿಕ್ಕ ಕೆಲಸ ಮಾಡಿದ್ರೆ ಸಾಕು, ವರ್ಷ ಪೂರ್ತಿ ನಿಮಗೆ ಹಣದ ಲಾಭ ಅನ್ನೋದು ಆಗ್ತಾ ಹೋಗುತ್ತೆ. ಇನ್ನು ಕಾರ್ಯಸಿದ್ಧಿ ಆಗ್ಬೋದು. ಲಕ್ಷ್ಮೀ ದೇವಿಯ ಕೃಪೆಯಿಂದ ನೀವು ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ನೀವು ಕೋಟ್ಯಾಧಿಪತಿ ಆಗ್ತೀರಾ. ನಿಮಗೆ ವರ್ಷ ಪೂರ್ತಿ ಯಾವುದೇ ರೀತಿಯ ಹಣದ ಸಮಸ್ಯೆ ಅನ್ನೋದು ಬರಲ್ಲ ಸ್ನೇಹಿತರೆ. ಹಾಗಾಗಿ ಏನು ಮಾಡಬೇಕು ಆ ಮೂರು ಅರಿಶಿಣದ ಕೊಂಬು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಮುತ್ತೈದೆಯರಿಗೆ ನಾವು ಅರಿಶಿಣ ಕುಂಕುಮವನ್ನು ಕೊಡ್ತಾ ಇರ್ತೀರಿ. ಇದ್ರ ಜೊತೆ ಯಾವ ಒಂದು ವಸ್ತುವನ್ನು ಕೊಡಲೇಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಒಂದು ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಲಕ್ಷ್ಮಿಗೆ ಮಡ್ಲಕ್ಕಿಯನ್ನು ಕಟ್ತೀರಿ ನಾವು. ಮಡ್ಲಕ್ಕಿಯಲ್ಲಿ ಯಾವೆಲ್ಲ ವಸ್ತುಗಳನ್ನು ಇಟ್ಟು ಮಡ್ಲಕ್ಕಿಯನ್ನು ಕಟ್ಟಬೇಕು, ನಂತರ ಆ ಮಡ್ಲಕ್ಕಿಯನ್ನು ಕಟ್ಟಿದ್ದನ್ನು ಯಾವ ದೇವಿ ದೇವಸ್ಥಾನಕ್ಕೆ ನಾವು ತೊಗೊಂಡೋಗಿ ಕೊಡಬೇಕು, ಯಾವ ರೀತಿಯಾಗಿ ಕೊಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಪೂಜೆಯನ್ನು ಮಾಡುವ ಸಮಯದಲ್ಲಿ ನಾವು ಒಂದು ತಟ್ಟೆಯಲ್ಲಿ ಮೂರು ಅರಿಶಿಣದ ಕೊಂಬು ಹಾಗೆಯೇ ಒಂದು ದಾರವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ವೈಟ್ ದಾರ ಇತ್ತು ಅಂದರೆ ಅದನ್ನು ಅರಿಶಿಣ ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಂಡು ಆ ವೈಟ್ ದಾರವನ್ನು ಅರಿಶಿಣ ದಾರವನ್ನು ಮಾಡ್ಕೊಬೋದು, ಅಥವಾ ಅರಿಶಿಣದ ದಾರ ಇದೆ ಅಂದರೆ ಅರಿಶಿಣದ ದಾರವನ್ನು ಕೂಡ ಇಡ್ಬೋದು. ಮೂರು ಅರಿಶಿಣದ ಕೊಂಬು ಹಾಗೆಯೇ ಸ್ವಲ್ಪ ದಾರವನ್ನು ನೀವು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತೀರಾ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ರೀತಿಯಾಗಿ ನೀವು ಒಂದು ತಟ್ಟೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ನಂತರ ಸಂಜೆ ಕೂಡ ನೀವು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡುವ ಸಮಯದಲ್ಲಿ ನೀವು ಪೂಜೆ ಎಲ್ಲ ಆಗಬೇಕು ಅಂದರೆ ನೀವು ಸಂಜೆನೂ ಗೋಧೂಳಿ ಸಮಯದಲ್ಲಿ ಪೂಜೆ ಎಲ್ಲ ಆದ ನಂತರ ನೀವು ಆ ಏನು ಮೂರು ಅರಿಶಿಣದ ಕೊಂಬಿರುತ್ತಲ್ಲ, ಆ ಕೊಂಬನ್ನು ಅಲ್ಲಿ ದಾರ ಇಟ್ಟಿರ್ತಲ್ಲ, ಆ ದಾರದ ಸಹಾಯದಿಂದ ಅದನ್ನು ಕಟ್ಕೊಬೇಕಾಗತ್ತೆ. ಅಂದರೆ ನೀವು ಹೂವು ಕಟ್ತೀರಲ್ಲ, ನಾವು ರೀತಿಯಾಗಿ ಒಂದರ ಪಕ್ಕ ಒಂದು ಮೂರು ಅರಿಶಿಣದ ಕೊಂಬನ್ನು ಕಟ್ಟಬೇಕಾಗತ್ತೆ. ಇನ್ನು ಕಟ್ಟಬೇಕಾದ್ರೂ ನೀವು ಮಹಾಲಕ್ಷ್ಮಿಯನ್ನು ಬೇಡ್ಕೊಬೇಕು. ಅಮ್ಮ, ನಮ್ಮ ಕುಟುಂಬದಲ್ಲಿನ ಪ್ರತಿ ಹಣದ ಸಮಸ್ಯೆಗಳಾಗ್ಬೋದು, ಹಣದ ನಷ್ಟಗಳಾಗ್ಬೋದು, ಸಾಲದ ಸುಳಿ ಆಗ್ಬೋದು, ಎಲ್ಲ ಕಷ್ಟಗಳು ಕಳೆದು ಅದೃಷ್ಟ ಅನ್ನೋದು ನಮ್ಮದಾಗಬೇಕು. ನಾವು ಏನೇ ಕೆಲಸ ಮಾಡಿದ್ರು ಎಲ್ಲ ಕೆಲಸದಲ್ಲೂ ನಮಗೆ ಜಯ ಸಿಗಬೇಕು. ವರ್ಷ ಪೂರ್ತಿ ನನಗೆ ಯಾವುದೇ ಥರದ ಹಣದ ನಷ್ಟ ಅನ್ನೋದು ಆಗಬಾರ್ದು, ನಮಗೆ ಎಲ್ಲ ಕೆಲಸದಲ್ಲೂ ನಮಗೆ ಅನುಕೂಲ ಆಗಬೇಕು ಅಂತ ನೀವು ಬೇಡ್ಕೊಬೇಕಾಗತ್ತೆ. ನಂತರ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ಈ ಅರಿಶಿಣದ ಕೊಂಬು ಏನು ಕಟ್ಟಿರ್ತೀರಲ್ಲ ಅದನ್ನು ತೊಗೊಂಡೋಗಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೋದು, ಅಥವಾ ವ್ಯಾಪಾರ ಮಾಡ್ತೀರಾ ಅಂದರೆ ವ್ಯಾಪಾರದ ಜಾಗದಲ್ಲೂ ಕೂಡ ಇಟ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮಗೆ ಹಣ ಬರ್ತಾನೆ ಇರುತ್ತೆ. ಯಾವುದೇ ಮನೇಲಿ ಒಂದು ರೂಮಲ್ಲಿ ಟೈಲರಿಂಗ್ ಕ್ಲಾಸ್ ಮಾಡ್ತೀನಿ, ಅಥವಾ ಟೈಲರ್ ಶಾಪ್ ಇಟ್ಕೊಂಡಿದ್ದೀನಿ, ಬ್ಯೂಟಿಷಿಯನ್ ಕ್ಲಾಸ್ ಮಾಡ್ತೀನಿ, ಅಥವಾ ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದರೆ ಆ ಬಿಸ್ನೆಸ್ ಜಾಗದಲ್ಲೂ ಕೂಡ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಈ ಮೂರು ಅರಿಶಿಣದ ಕೊಂಬನ್ನು ಇಡೋದ್ರಿಂದ ನಿಮ್ಮ ಬಿಸ್ನೆಸ್ ಅನ್ನೋದು ಚೆನ್ನಾಗಾಗ್ತಾ ಹೋಗುತ್ತೆ. ಕೆಲ್ಸಕ್ಕೆ ಹೋಗೋರಾದರೆ ಮೂರು ಅರಿಶಿಣದ ಕೊಂಬನ್ನು ಒಂದು ಕವರಲ್ಲಿ ಹಾಕಿ ನೀವು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಬೇಕಾಗತ್ತೆ.
ಬ್ಯಾಗಲ್ಲಿ ಇಟ್ಕೊಳ್ಳೋದ್ರಿಂದ ಪ್ರಮೋಷನ್ ಆಗ್ಬೋದು ಅಥವಾ ಒಳ್ಳೆ ಕೆಲಸ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಕೆಲಸ ಮಾಡೋದ್ರಿಂದ, ಅದರಲ್ಲೂ ಅರಿಶಿಣದ ಕೊಂಬಿನಿಂದ ವಿಶೇಷ ಶಕ್ತಿಯು ನಿಮ್ಮನ್ನು ಕಷ್ಟ ಕಾಲದಲ್ಲಿ ರಕ್ಷಿಸುತ್ತೆ. ಗುರುವಿನ ಸಂಖ್ಯೆ ಮೂರು. ನೀವು ವ್ರತದ ದಿನ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಮೂರು ಸಂಖ್ಯೆಯಲ್ಲಿ ಅರಿಶಿಣದ ಕೊಂಬನ್ನು ಪೂಜಿಸಿದ್ರೆ ಗುರುವಿನ ಅನುಗ್ರಹ ಅನ್ನೋದು ಸಿಗುತ್ತೆ. ಗುರು ಅಂದ್ರೇ ಅರಿಶಿಣ. ಮಹಾಲಕ್ಷ್ಮಿ ಹಾಗೂ ಗುರುವಿನ ಇಷ್ಟವಾಗುವ ಬಣ್ಣವೆಂದರೆ ಅದು ಕೂಡ ಅರಿಶಿಣದ ಬಣ್ಣ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಈ ರೀತಿಯಾಗಿ ಮೂರು ಅರಿಶಿಣದ ಕೊಂಬಿನಿಂದ ನೀವು ಮನೆಯಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳೋದಾಗಲಿ ಅಥವಾ ನೀವು ಬಿಸ್ನೆಸ್ ಜಾಗದಲ್ಲಿ ಇಡೋದಾಗಲಿ ಅಥವಾ ಬ್ಯಾಗಲ್ಲಿ ಇಟ್ಕೊಂಡ್ರೂ ಕೂಡ ನಿಮಗೆ ವರ್ಷ ಪೂರ್ತಿ ಮಹಾಲಕ್ಷ್ಮಿ ಹಾಗೂ ಗುರುವಿನ ಅನುಗ್ರಹ ಅನ್ನೋದು ಸಿಗುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಸದಾಕಾಲ ನಿಮ್ಮ ಮನೆಯಲ್ಲಿ ನಿಮ್ಮ ಬ್ಯಾಗಲ್ಲಿ ಯಾವಾಗಲೂ ಹಣ ಇದ್ದೇ ಇರುತ್ತೆ. ಹಾಗಾಗಿ ಈ ವರ್ಷ ಅರಿಶಿಣದ ಕೊಂಬಿನಿಂದ ಈ ಚಿಕ್ಕ ಕೆಲಸ ಮಾಡಿ. ಇನ್ನು ನಾವು ಹಬ್ಬದ ದಿನ ಮಹಾಲಕ್ಷ್ಮಿಗೆ ಮಡ್ಲಕ್ಕಿಯನ್ನು ಕಟ್ತಾ ಇರ್ತೀರಿ. ಮಡ್ಲಕ್ಕಿಯಲ್ಲಿ ಯಾವೆಲ್ಲ ನಾವು ವಸ್ತುಗಳನ್ನು ಇಡಬೇಕು, ಯಾವ ರೀತಿಯಾಗಿ ಕಟ್ಟಬೇಕು, ಯಾವ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ತಟ್ಟೆಯಲ್ಲಿ ಇಡಬೇಕಾಗತ್ತೆ. ಆ ತಟ್ಟೆಯಲ್ಲಿ ಒಂದು ಸೇರಾಗಷ್ಟು ಅಕ್ಕಿಯನ್ನು ಹಾಕ್ಬೋದು, ಅಥವಾ ನಿಮ್ಮ ಲೋಟದಲ್ಲಿ ಅಳತೆ ಮಾಡಿ ಹಾಕ್ತೀನಿ ಅನ್ನೋರಾದರೆ ಮೂರು ಲೋಟ ಆಗಷ್ಟು ಅಥವಾ ಐದು ಲೋಟ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಅದರ ಮೇಲೆ ನಾವು ಒಂದು ಬ್ಲೌಸ್ ಪೀಸನ್ನು ಇಟ್ಟಿದ್ದೀನಿ. ನೀವು ಸೀರೆ ಕೂಡ ಇಡ್ಬೋದು, ಮಡ್ಲಕ್ಕಿಯಲ್ಲಿ ಸೀರೆನೂ ಕೂಡ ಕೊಡ್ಬೋದು ಅಥವಾ ಬ್ಲೌಸ್ ಪೀಸನ್ನು ಕೂಡ ಕೊಡ್ಬೋದು. ಒಂದು ಡಜನ್ ಆಗೋಷ್ಟು ಬಳೆಯನ್ನು ಇಡಬೇಕು. ಆದಷ್ಟು ಗ್ರೀನ್ ಕಲರ್ ಬಳೆಯನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಅರಿಶಿನ, ಕುಂಕುಮ ಹಾಗೆಯೇ ಬಾಳೆಹಣ್ಣನ್ನು ಕೂಡ ಇಟ್ಟಿದ್ದೀನಿ. ಇದರಲ್ಲಿ ಬಳೆ ಬಿಚ್ಚೋಲೆ ಕೂಡ ಇಡಬಹುದು. ಇನ್ನು ಅಡಿಕೆ ಅಂತ ಬಂದರೆ ಈ ರೀತಿಯಾಗಿ ಗುಂಡು ಅಡಿಕೆಯನ್ನು ಒಂದು ಅಡಿಕೆ, ಹಾಗೆಯೇ ಇಲ್ಲಿ ಮೂರು ಥರದ ಅಡಿಕೆಯನ್ನು ಇಟ್ಟಿದ್ದೀನಿ ನೋಡಿ. ಈ ರೀತಿಯ ಅಡಿಕೆ ಒಂದಿರುತ್ತೆ, ಗುಂಡು ಅಡಿಕೆ ಇರುತ್ತೆ, ಹಾಗೆಯೇ ಬಟ್ಲಡಿಕೆ ಇದು ಕೂಡ ಐದು ಬಟ್ಲಡಿಕೆಯನ್ನು ಕೂಡ ಇಟ್ಟಿದ್ದೀನಿ. ಅದ್ರ ಜೊತೆ ಮೂರು ಅರಿಶಿಣದ ಕೊಂಬನ್ನು ಇಡಲೇಬೇಕಾಗತ್ತೆ. ಅದ್ರ ಜೊತೆ ಹೆಸರುಬೇಳೆ, ತೊಗರಿಬೇಳೆ, ಹಾಗೆಯೇ ಉದ್ದಿನಬೇಳೆ, ಈ ಮೂರನ್ನು ಚಿಕ್ಕ ಚಿಕ್ಕ ಪಾಕೆಟ್ಗಳಾಗಿ ಮಾಡಿಕೊಂಡು ನೀವು ಇಡಬೇಕಾಗತ್ತೆ. ಇದು ಹೆಸರುಬೇಳೆ, ಹಾಗೆಯೇ ಉದ್ದಿನಬೇಳೆ ಮತ್ತು ಇನ್ನೊಂದು ಪಾಕೆಟ್ ತೊಗರಿಬೇಳೆ. ಈ ಮೂರು ಪಾಕೆಟ್ಗಳನ್ನು ಇಟ್ಟು ಅದ್ರ ಜೊತೆ ನೀವು ಒಂದು ಬೆಲ್ಲದ ಅಚ್ಚನ್ನು ಕೂಡ ಇಡಬೇಕು. ಹಾಗೆಯೇ ಅರಿಶಿಣ, ಕುಂಕುಮವನ್ನು, ಬಳೆ ಬಿಚ್ಚೋಲೆ, ಹಾಗೆಯೇ ಎಲೆ ಅಡಿಕೆ ತಾಂಬೂಲವನ್ನು ಕೂಡ ಇಡಬೇಕು. ಪೂರ್ಣ ತೆಂಗಿನಕಾಯನ್ನು ಇಡಬೇಕು. ಇನ್ನು ಅದ್ರ ಜೊತೆ ನಾವು ಒಂದು ಕೊಬ್ಬರಿ ಬಟ್ಲನ್ನು ಇಟ್ಟು ಅದರಲ್ಲಿ ಹುರ್ಗಡ್ಲೆ, ಹಾಗೆಯೇ ಮೂರು ಖರ್ಜೂರ, ಮೂರು ಬಾದಾಮಿ, ಮೂರು ಗೋಡಂಬಿಯನ್ನು ಹಾಕಬೇಕಾಗತ್ತೆ. ಇನ್ನು ಇದರಲ್ಲಿ ನೀವು ದಕ್ಷಿಣೆಯನ್ನು ಇಟ್ಟು ಮಹಾಲಕ್ಷ್ಮಿ ಮುಂದೆ ಇಡಬೇಕಾಗತ್ತೆ. ಅಂದರೆ ನೀವು ಎಷ್ಟಾದರೂ ದಕ್ಷಿಣೆ ಇಡಬಹುದು. ಅಂದರೆ ಹನ್ನೊಂದು ರೂಪಾಯಿ ಆಗಲಿ, ಇಪ್ಪತ್ತೊಂದು ರೂಪಾಯಿ, ಐವತ್ತೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ, ಈ ರೀತಿಯಾಗಿ ಅಂದರೆ ನಾವು ಎಷ್ಟೇ ಇಟ್ಟರು ಒಂದು ರೂಪಾಯಿ ಸೇರಿಸಿ ನಾವು ಇಡಬೇಕಾಗತ್ತೆ.
ಇಷ್ಟು ವಸ್ತುಗಳನ್ನು ಇಟ್ಟು ನೀವು ಇದ್ರ ಜೊತೆ ಹೂವನ್ನು ಕೂಡ ಇಡಬೇಕಾಗತ್ತೆ. ಇಷ್ಟು ವಸ್ತುಗಳನ್ನು ಮಹಾಲಕ್ಷ್ಮಿಯ ಮುಂದೆ ಇಡಬೇಕಾಗತ್ತೆ. ಮಹಾಲಕ್ಷ್ಮಿಯ ಮುಂದೆ ಇಡ್ಬೋದು ಅಥವಾ ಬ್ಲೌಸ್ ಪೀಸಲ್ಲೂ ತುಂಬ ಜನ ಏನು ಮಾಡ್ತಾರೆ, ಬ್ಲೌಸ್ ಪೀಸಲ್ಲಿ ಇದನ್ನೆಲ್ಲ ಸೇರಿಸಿ ಗಂಟು ಕಟ್ಟಿ ಕೂಡ ಇಡ್ತಾರೆ. ಇನ್ನು ಕೆಲವರು ಹಾಗೇನೂ ಇಡ್ತಾರೆ. ಯಾವ ರೀತಿಯಾಗಿ ನಿಮ್ಮ ಅನುಕೂಲ ಯಾವ ರೀತಿಯಾಗಾದರೂ ಇಡ್ಬೋದು. ಅಂದರೆ ತಟ್ಟೆಯಲ್ಲಿ ಹೀಗೂ ಇಡ್ಬೋದು ಅಥವಾ ಬ್ಲೌಸ್ ಪೀಸ್ ತೊಗೊಂಡು ಎಲ್ಲ ವಸ್ತುಗಳನ್ನು ಬ್ಲೌಸ್ ಪೀಸಲ್ಲಿ ಕಟ್ಟಿ ಕೂಡ ನೀವು ಮಡ್ಲಕ್ಕಿಯನ್ನು ಅಮ್ಮನ ಬಲಭಾಗದಲ್ಲೇ ಇಡಬೇಕಾಗತ್ತೆ. ಯಾವಾಗಲೂ ನಾವು ಮಡ್ಲಕ್ಕಿಯನ್ನು ಅಮ್ಮನ ಬಲಭಾಗದಲ್ಲೇ ಇಟ್ಟು ಪೂಜೆಯನ್ನು ಮಾಡಿ ನಂತರ ಏನು ಮಾಡಬೇಕು ಅನ್ನೋದಾದರೆ, ಶುಕ್ರವಾರ ಪೂಜೆಯನ್ನು ಮಾಡಿರ್ತಾರೆ, ಶನಿವಾರ ಅಮ್ಮನವರ ದೇವಸ್ಥಾನಕ್ಕೆ ಕೊಡಬೇಕು ಸ್ನೇಹಿತರೆ. ಅಂದರೆ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕೊಡಬೇಕು. ನಿಮ್ಮನೆ ಹತ್ರ ಇರಲಿ ಅಥವಾ ದೂರ ಇರಲಿ, ಎಲ್ಲೇ ಇದ್ರೂ ನೀವು ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ, ಅಂದರೆ ಹಣ್ಣು ಕಾಯೆಲ್ಲ ತೊಗೊಂಡೋಗಿ ಪೂಜೆ ಮಾಡಿಸಿ ಅಮ್ಮನಿಗೆ ಮಡ್ಲಕ್ಕಿಯನ್ನು ಕೊಡ್ತಾರೆ. ನೀವು ಮಡ್ಲಕ್ಕಿಯನ್ನು ಕೊಟ್ಟಲ್ಲಿ ಅವರು ನಿಮಗೆ ವಾಪಸ್ಸು ಸ್ವಲ್ಪ ಅಕ್ಕಿಯನ್ನು ಕೊಡ್ತಾರೆ. ನೀವು ಅದನ್ನು ನೀವು ಸೀರೆ ಹಾಕ್ಕೊಂಡು ಹೋಗಿದ್ರೆ ನಿಮ್ಮ ಸೆರಗಲ್ಲಿ ತೊಗೊಬೇಕಾಗತ್ತೆ, ಅಥವಾ ಚೂಡಿದಾರ್ ಹಾಕ್ಕೊಂಡು ಹೋಗಿದ್ದೀನಿ ಅಂದರೆ ವೇಲಲ್ಲಿ ವೇ ನೀವು ಅದನ್ನು ತೊಗೊಬೇಕಾಗತ್ತೆ. ತೊಗೊಂಬಂದು ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಹಾಕಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾ ಕಾಲ ಧನ ಧಾನ್ಯಕ್ಕೆ ಯಾವುದೇ ರೀತಿಯ ಕೊರತೆ ಅನ್ನೋದು ಆಗಲ್ಲ. ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ನಾವು ಸಾಯಂಕಾಲ ಅರಿಶಿನ ಕುಂಕುಮಕ್ಕೆ ಮುತ್ತೈದೆಯರನ್ನು ಕರೆದಿರ್ತೀರಿ. ಹಾಗಾಗಿ ಮುತ್ತೈದೆಯರಿಗೆ ಯಾವ ರೀತಿಯಾಗಿ ಅರಿಶಿನ ಕುಂಕುಮ ಕೊಡಬೇಕು, ಯಾವ ವಸ್ತುವನ್ನು ಇಡಲೇಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮುತ್ತೈದೆಯರು ಅರಿಶಿನ ಕುಂಕುಮಕ್ಕೆ ಬಂದಾಗ ಅವರನ್ನು ವಿನಯದಿಂದ ನಾವು ಸ್ವಾಗತವನ್ನು ಕೋರಬೇಕು. ಅವರಿಗೆ ಎರಡೂ ಕಾಲುಗಳಿಗೆ ನಿಮ್ಮ ಕೈಯಿಂದ ಅರಿಶಿನ ಹಚ್ಚಿ ಪಾದ ಮುಟ್ಟಿ ನಮಸ್ಕಾರಗಳನ್ನು ಮಾಡ್ಕೊಬೇಕಾಗತ್ತೆ. ಅವರ ಪಾದಗಳಿಗೆ ಅರಿಶಿನ ಹಚ್ಚಿ ನಮಸ್ಕಾರ ಮಾಡಿದ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಕೊಟ್ಟು ನಿಮ್ಮ ತಲೆಯ ಮೇಲೆ ಹಾಕಿಸ್ಕೊಳ್ಬೇಕಾಗತ್ತೆ. ಇನ್ನು ಮನೆಗೆ ಮುತ್ತೈದೆಯರೋ ಮಕ್ಕಳು ಯಾರೇ ಬರಲಿ ಹಬ್ಬದ ದಿನ ಅವರನ್ನು ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಸತ್ಕರಿಸಬೇಕು. ದೇವಿಯು ಇದರಿಂದ ಸಂತಸಗೊಂಡು ಸಕಲ ಕೋರಿಕೆಗಳನ್ನು ನೆರವೇರಿಸ್ತಾಳೆ. ಇನ್ನು ಚಿಕ್ಕ ಮಕ್ಕಳೇನಾದರೂ ತಾಯಿಯೊಂದಿಗೆ ಬಂದರೆ ಅವರಿಗೆ ಪಾದಗಳಿಗೆ ಅರಿಶಿಣವನ್ನು ಹಚ್ಚಿ ಅವರಿಗೆ ತಿನ್ನಲು ಸಿಹಿ ತಿಂಡಿಯನ್ನು ಕೊಡಬೇಕಾಗತ್ತೆ. ಇನ್ನು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕಂದ್ರೆ ಯಾವೆಲ್ಲ ವಸ್ತುಗಳನ್ನು ಕೊಡಬೇಕು, ಈ ವಸ್ತು ಇಡಲೇಬೇಕು ಅನ್ನೋದಾದರೆ ನೀವು ಒಂದು ತಟ್ಟೆಯನ್ನು ತಗೊಳ್ಳಿ. ಅದರಲ್ಲಿ ಎಲೆ ಅಡಿಕೆ, ಎರಡು ಬಾಳೆಹಣ್ಣು, ಒಂದು ಪೂರ್ಣ ತೆಂಗಿನಕಾಯಿ, ಹಾಗೆಯೇ ಬಳೆಗಳನ್ನು ಇಡಬೇಕು. ಹೂವು, ಅರಿಶಿಣ, ಕುಂಕುಮ, ಒಂದು ಬ್ಲೌಸ್ ಪೀಸು, ಹಾಗೆಯೇ ಒಂದು ಪಾಕೆಟಲ್ಲಿ ಅಕ್ಕಿ, ಹಾಗೆಯೇ ಸ್ವಲ್ಪ ಬೆಲ್ಲವನ್ನು ನೀವು ಒಂದು ಚಿಕ್ಕ ಬೆಲ್ಲ ಅಚ್ಚನ್ನು ಇಡಬೇಕಾಗತ್ತೆ. ಅದ್ರ ಜೊತೆ ತಾಂಬೂಲದ ಜೊತೆ ನೀವು ಒಂದು ರೂಪಾಯಿ ನಾಣ್ಯವನ್ನು ಇಡಲೇಬೇಕು. ಕೆಲವರು ಹನ್ನೊಂದು ರೂಪಾಯಿ ಕೊಡ್ತಾರೆ, ಇಪ್ಪತ್ತೊಂದು ರೂಪಾಯಿ ಕೊಡ್ತಾರೆ, ಐವತ್ತೊಂದು ರೂಪಾಯಿ ಕೊಡ್ತಾರೆ. ನಾವು ಇಲ್ಲೂ ಕೂಡ ಒಂದು ರೂಪಾಯಿ ನಾಣ್ಯವನ್ನು ಕೊಡಲೇಬೇಕಾಗತ್ತೆ ಸ್ನೇಹಿತರೆ. ಅಥವಾ ನಿಮಗೆ ಅಷ್ಟೊಂದು ಕೊಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಎಲ್ಲರಿಗೂ ಒಂದೊಂದು ರೂಪಾಯಿ ನಾಣ್ಯವನ್ನು ಆದರೂ ಇಟ್ಟು ನೀವು ತಾಂಬೂಲದ ಜೊತೆ ಕೊಡಬೇಕು. ತುಂಬ ಜನ ಹಾಗೆಯೇ ತಾಂಬೂಲ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ.
ತಾಂಬೂಲದ ಜೊತೆ ನಿಮ್ಮ ಶಕ್ತಾನುಸಾರ ಎಷ್ಟಾದರೂ ಕೊಡ್ಬೋದು. ಅದರಲ್ಲಿ ಒಂದು ರೂಪಾಯಿ ನಾಣ್ಯವನ್ನು ಇಡ್ಬೋದು, ಅಥವಾ ನೀವು ಬರೀ ಒಂದು ರೂಪಾಯಿ ನಾಣ್ಯವನ್ನೇ ಇಟ್ಟು ತಾಂಬೂಲದ ಜೊತೆ ನೀವು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಡೋದ್ರಿಂದ ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಆಗ್ಬೋದು ಅಥವಾ ಯಾವುದೇ ದಿನ ನೀವು ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕಂದ್ರೆ ಈ ನಾಣ್ಯವನ್ನು ಇಟ್ಟೇ ಕೊಡಬೇಕಾಗತ್ತೆ. ಈ ಸಾರಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಿಸ್ ಮಾಡಬೇಡಿ. ಎಲ್ಲರಿಗೂ ಈ ರೀತಿಯಾಗಿ ನೀವು ತಾಂಬೂಲವನ್ನು ಕೊಡೋದಾಗಲಿ ಅಥವಾ ಮಡ್ಲಕ್ಕಿಯನ್ನು ಕೊಡೋದು ಮೂರು ಅರಿಶಿನ ಕೊಂಬಿನಿಂದ ಹೀಗೆ ಮಾಡಿ. ವರ್ಷ ಪೂರ್ತಿ ನಿಮಗೆ ಹಣದ ಲಾಭ, ಕಾರ್ಯಸಿದ್ಧಿ, ಲಕ್ಷ್ಮಿ ಹಾಗೂ ಗುರುವಿನ ಕೃಪೆಯಿಂದ ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ. ನಿಮ್ಮ ಮನೆಯಲ್ಲಿ ಧನಕನಕ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಈ ದಿನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳ್ತಾ thank you.